ಪೆಟ್ರೋಲ್, ಡೀಸೆಲ್ ಮತ್ತು ಇತರ ಬೆಲೆ ಏರಿಕೆಯನ್ನು ಖಂಡಿಸಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಕೆಆರ್ನಗರ ಪಟ್ಟಣದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದರು. ಹಾಸನ ಮೈಸೂರು ರಾಜ್ಯ ಹೆದ್ದಾರಿ ಪಕ್ಕ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವೃತ್ತದಿಂದ ರಾಜ್ಯ ಹೆದ್ದಾರಿಯಲ್ಲಿ ಪ್ರತಿಭಟನಾಕಾರರು ಗಡಗಂಬ ವೃತ್ತ, ಪುರಸಭೆ ವೃತ್ತ ಮಾರ್ಗವಾಗಿ ತಾಲೂಕು ಕಚೇರಿ ಬಳಿ ತೆರಳಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಬಿಟ್ಟಿ ಭಾಗ್ಯಗಳನ್ನು ಉಳಿಸುವುದಕ್ಕಾಗಿ ಎಲ್ಲ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ನಿಮ್ಮ ಬಿಟ್ಟಿ ಭಾಗ್ಯಗಳು ಬೇಕಿಲ್ಲ ಸ್ವಾಮಿ, ಆದರೆ ಬೆಲೆ ಏರಿಕೆಯನ್ನು ಮಾಡಬಾರದು ಎಂದು ನಗರ ಜೆಡಿಎಸ್ ಕಾರ್ಯದರ್ಶಿ ರುದ್ರೇಶ್ ತಿಳಿಸಿದರು. ತಾಲೂಕು ಬಿಜೆಪಿ ಅಧ್ಯಕ್ಷ ಧರ್ಮ ಮಾತನಾಡಿ, ಕೂಡಲೇ ಬೆಲೆ ಏರಿಕೆಯನ್ನು ಇಳಿಸದಿದ್ದರೆ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಸಾಲಿಗ್ರಾಮ ತಾಲೂಕು ಬಿಜೆಪಿ ಅಧ್ಯಕ್ಷ ಸಾರಾ ತಿಲಕ್ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕೆಆರ್ನಗರ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿದ್ದರು. ನಂತರ ತಹಸೀಲ್ದಾರ್ ಸಿಎನ್ ಪೂರ್ಣಿಮಾ ಅವರಿಗೆ ಮನವಿಯನ್ನು ನೀಡಿದರು. ಕೂಡಲೇ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದು ತಹಸೀಲ್ದಾರ್ ಪೂರ್ಣಿಮಾ ತಿಳಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ತುಗ್ಲಕ್ ಕಾಂಗ್ರೆಸ್ ಪಕ್ಷಕ್ಕೆ, ರೈತರ ವಿರೋಧಿ ಕಾಂಗ್ರೆಸ್.
ಕಾರಣ ಇಷ್ಟೇ, ಪೆಟ್ರೋಲ್ ದರ ಹಾಗೂ ಡೀಸೆಲ್ ದರ ಏರಿಕೆ ಮಾಡಿರುವಂಥದ್ದು 3 ರೂಪಾಯಿ ಹಾಗೂ 3.5 ರೂಪಾಯಿ.
ಆಗಿದೆ. ಅವರು ಅಧಿಕಾರದ ಆಸೆಗೋಸ್ಕರ ಸುಳ್ಳು ಆಶ್ವಾಸಗಳನ್ನ ಕೊಟ್ಕೊಂಡು 1 ರೂಪಾಯಿ ಕೊಡೋಕ್ಕೋಸ್ಕರ 10 ರೂಪಾಯಿ ಸಾಲ ಮಾಡಿಕೊಂಡು ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನೀವು ಮಾಡ್ತಾ ಇರುವಂತ ದಿಕ್ಕು ತಪ್ಪುವ ಕೆಲಸ ಜನರಿಗೆ ಅರ್ಥ ಆಗ್ತಾ ಇದೆ. ಈ ಕೂಡಲೇ ನಿಮ್ಮ ಕೈಲಿ ರಾಜ್ಯ ಸರ್ಕಾರವನ್ನ ನಡೆಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ನೀವುಗಳು ಮಾಡ್ತಾರೋ 13 ತಿಂಗಳಲ್ಲಿ ನಿಮ್ಮ ಕೈಯಲ್ಲಾಗುವಂತ ರಾಜ್ಯ ಸರ್ಕಾರಕ್ಕೆ ಎಲ್ಲರ ಸಾರ್ವಜನಿಕರು ಮತ್ತು ಬಿಜೆಪಿ ಜೆಡಿಎಸ್ ಪಕ್ಷದಿಂದ ಧಿಕ್ಕಾರ.
ಸರ್ಕಾರಕ್ಕೆ, ದಲಿತರ ವಿರೋಧಿ ಸರ್ಕಾರಕ್ಕೆ ಹೋರಾಟ.
ಎಲ್ಲ ತನಕ ಹೋರಾಟ. ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಪೆಟ್ರೋಲ್ ಮತ್ತು ಡೀಸೆಲು ನೇರ ಒಂದು ದಿವಸದಲ್ಲಿ 3 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಅವರು ಮಾಡೋ ಪರಿಸ್ಥಿತಿ ಬಂದಿದೆ. ಇವತ್ತು ಯಾವುದೇ ರೀತಿ ಸತ್ತೋಗಿದೆ ಕಾಂಗ್ರೆಸ್ ಸರ್ಕಾರ. ನಾವು ದಯವಿಟ್ಟು ಇದನ್ನು ಮನವಿ ತಗೊಂಡು ಮೇಲ್ಮಟ್ಟದಲ್ಲಿ ಹೋರಾಟ ನಾವು ಇದು ನಿಲ್ಲಲ್ಲ, ಇದು ದೊಡ್ಡ ಮಟ್ಟದಲ್ಲಿ ಹೋರಾಟ. ಬಿಜೆಪಿ ಮತ್ತು ಜೆಡಿಎಸ್ ಇಬ್ಬರು ಸೇರ್ಕೊಂಡು ಕಾಂಗ್ರೆಸ್ ವಿರುದ್ಧವಾಗಿ ಹೋರಾಟ ಮಾಡ್ತಾರೆ.
ಕುಮಾರಸ್ವಾಮಿ ಅವರಿಗೆ,
ರಾಜ್ಯಾಧ್ಯಕ್ಷ ವಿಜೇಂದ್ರಣ್ಣಗೆ, ರಾಜ್ಯಾಧ್ಯಕ್ಷ ವಿಜೇಂದ್ರಣ್ಣರಿಗೆ.
ಇವತ್ತೇನು ಇವ್ರು ಮನವಿ ಕೊಟ್ಟಿದ್ದಾರೆ, ಅದನ್ನು ನಮ್ಮ ಮೇಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಲುಪೋ ರೀತಿಯಲ್ಲಿ ನಾವು ಕ್ರಮ ವಹಿಸ್ತೇವೆ. ಇವ್ರ ಮನವಿಯನ್ನು ನಾವು ಅವ್ರ ಹಂತದಲ್ಲಿ ಬಗೆಹರಿಸೋದಕ್ಕೆ ನಿಟ್ಟಿನಲ್ಲಿ ನಾವು ಕೂಡ ಅದನ್ನು ಸರ್ಕಾರಕ್ಕೆ ತಲುಪಿಸುವಂಥ ಕೆಲಸ ಮಾಡ್ತೇವೆ. Thank you.